ಸ್ನೇಹಿತರೆ ನಮಸ್ಕಾರ, ಕೃಷ್ಣ ಟೆಂಪಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ.
ಅವರೆಲ್ಲ ಆರ್ಟಿಸ್ಟ್ಗಳು ಅವರೆಲ್ಲ.
ತಾಳಿಕೋಟೆ ಯುದ್ಧದಲ್ಲಿ ಅತಿ ಹೆಚ್ಚು ದಾಳಿಯಾದಂಥ ವೈಷ್ಣವ ದೇವಸ್ಥಾನಗಳಲ್ಲಿ ಈ ಕೃಷ್ಣ ಟೆಂಪಲ್ ಕೂಡ ಒಂದು. ನೀವಿಲ್ಲಿ ನೋಡ್ತಿರುವಂಥದ್ದು ದೀಪಸ್ತಂಭ ಹಾಗೂ ಬಲಿಪೀಠ ಅಂತ ಕರೀತಾರೆ ಇದನ್ನು. ಇಲ್ಲೊಂದಿಷ್ಟು ಜನ ವಿದ್ಯಾರ್ಥಿಗಳು ಚಿತ್ರಕಲೆಯನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಹಂಪಿಯಲ್ಲಿರುವಂಥ ಚಿತ್ರಕಲೆಗಳನ್ನ ಬಿಡಿಸುವಂಥ ಕಲಾವಿದರು ಪ್ರಪಂಚದ ಯಾವುದೇ ಚಿತ್ರವನ್ನಾದರೂ ಕೂಡ ಸುಲಭವಾಗಿ ಬಿಡಿಸ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇದನ್ನು ರಂಗಮಂಟಪ ಅಂತ ಕರೀತಾರೆ. ಈ ಕಡೆ ಇರೋದೆಲ್ಲ ದಾಸೋಹ ಮಂಟಪಗಳು ಮತ್ತು ಧ್ಯಾನ ಮಂಟಪಗಳು, ಭಕ್ತರಿಗೆ ಪ್ರಸಾದನ ಕೊಡುವಂತಹ ಸಾಲು ಮಂಟಪಗಳು ಇದೆಲ್ಲವೂ ಕೂಡ. ನೀವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ, ದಸರಾ ಆನೆಗಳನ್ನು ವಿಜಯನಗರದ ಕಾಲದಲ್ಲಿ ಎಷ್ಟು ಅದ್ಭುತವಾಗಿ ಅಲಂಕಾರವನ್ನು ಮಾಡ್ತಿದ್ರು ಅಂತ. ಡೆಕ್ಕನ್ ಸುಲ್ತಾನರ ದಾಳಿ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದಕ್ಕೆ ಸಾಕ್ಷಿಗಳನ್ನ ನೀವಿಲ್ಲಿ ನೋಡ್ಬೋದು. ಆನೆಗಳ ಸೊಂಡಿಲನ್ನು ಸಹ ಯಾವ ರೀತಿ ಕತ್ತರಿಸಿದ್ದಾರೆ ಅಂತ ನೋಡಿ. ಒಂದೊಂದು ಶಿಲ್ಪವನ್ನು ಕೆತ್ತಬೇಕಾದ್ರೆ ಶಿಲ್ಪಿಗಳು ಅದೆಷ್ಟು ಪರಿಶ್ರಮನ ಪಟ್ಟಿದ್ರು ಅಂತ ನಾವು ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದರೆ ರಾಕ್ಷಸ ಬಹುಮನಿ ಸುಲ್ತಾನರು ಇನ್ನೂರೈವತ್ತು ವರ್ಷದಿಂದ ಕಟ್ಟಿದ್ದಂಥ ಬಲಿಷ್ಠ ಸಾಮ್ರಾಜ್ಯವನ್ನು ಕೇವಲ ಆರು ತಿಂಗಳುಗಳಲ್ಲಿ ಸುಟ್ಟು ಎಲ್ಲ ದೇವಸ್ಥಾನಗಳನ್ನು ಧ್ವಂಸ ಮಾಡಿಬಿಡ್ತಾರೆ. ನೀವಿಲ್ಲಿ ನೋಡ್ತಿರುವಂಥದ್ದು ಯಾಳಿ ಅಂತ ಕರೀತಾರೆ. ಇದೊಂದು Hindu ಪೌರಾಣಿಕ ಜೀವಿ ಅಂತಲೇ ಹೇಳ್ಬೋದು. ಸಿಂಹದ ತಲೆ ಹಾಗೂ ದೇಹ, ಆನೆ ಹಾಗೂ ಕುದುರೆ ಮತ್ತು ನರಿಯ ಕಿವಿ ಹೊಂದಿರುವಂಥ ಚಿತ್ರವನ್ನು ನಾವು ಈ ಯಾಳಿಯಲ್ಲಿ ನೋಡಬಹುದು. ಆಲ್ಮೋಸ್ಟ್ ಆಲ್ ದಕ್ಷಿಣ ಭಾರತದಲ್ಲಿರುವಂಥ ಎಲ್ಲ ದೇವಸ್ಥಾನಗಳಲ್ಲಿಯೂ ಸಹ ಯಾಳಿಯ ಶಿಲ್ಪವನ್ನು ನೋಡಬಹುದು. ಸಂಗಮ ವಂಶಕ್ಕೂ ಬಹಳ ಹಿಂದೆನೇ, ಅಂದರೆ ನಾಲ್ಕು ದಶಕದ ಹಿಂದೆನೇ ಈ ರೀತಿಯ ಪ್ರಾಣಿ ಇತ್ತು ಅಂತ ಹೇಳ್ತಾರೆ. ನೀವಿಲ್ಲಿ ನೋಡ್ಬೋದು ಸ್ನೇಹಿತರೆ, ವಯಸ್ಸಾದ ಅಜ್ಜಿನೂ ಕೂಡ ಹಂಪಿಗೆ ಭೇಟಿಯನ್ನು ನೀಡಿದ್ದಾರೆ. ಖಂಡಿತ ನೀವೆಲ್ಲರೂ ಒಮ್ಮೆಯಾದರೂ ಹಂಪಿಗೆ ಭೇಟಿನ ನೀಡಲೇಬೇಕು. ಈ ಕಂಬದಲ್ಲಿರುವಂಥ ಚಿತ್ರಗಳು ಒಂದಕ್ಕಿಂತ ಒಂದು ಅದ್ಭುತವಾಗಿದೆ. ಈ ಹುಡುಗಿ ಇಲ್ಲಿರುವಂಥ ಸೂರ್ಯದೇವನ ಚಿತ್ರವನ್ನು ಹೇಗಿದೆ ಹಾಗೆ ಬಿಡಿಸೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾಳೆ. ಆಲ್ಮೋಸ್ಟ್ ಆಲು ಒಂದು ಅರ್ಧ ಚಿತ್ರವನ್ನು ಬಿಡಿಸಿದ್ದಾಳೆ. ಇದು ಬಾಲಕೃಷ್ಣ ದೇವಾಲಯದ ಮೂಲ ಗರ್ಭಗುಡಿ. ಬನ್ನಿ ಒಳಗೆ ಎಂಟ್ರಿನ ಆಗ್ತಾ ಇದ್ದೀನಿ. ಇಲ್ಲೇ ನೋಡಿ ಸ್ನೇಹಿತರೆ, KrishnaDevaraya ರು ಒರಿಸ್ಸಾದಿಂದ ತಂದಂತಹ ಬಾಲಕೃಷ್ಣ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದು. ಈಗ ಇಲ್ಲಿ ಯಾವುದೇ ರೀತಿಯಾದಂಥ ಮೂರ್ತಿ ಇಲ್ಲ, ಹಾಗಾಗಿ ಯಾವುದೇ ರೀತಿಯಾದಂಥ ಪೂಜೆ ಕೂಡ ನಡೆಯೋದಿಲ್ಲ. ಇಲ್ಲಿದ್ದಂತಹ ಬಾಲಕೃಷ್ಣ ವಿಗ್ರಹವನ್ನು ನಾವು ಮದ್ರಾಸ್ ಮ್ಯೂಸಿಯಮಲ್ಲಿ ನೋಡ್ಬೋದು. ಇಲ್ಲಿ ಹಾಳಾಗಿ ಬಿದ್ದಿದ್ದಂಥ ಬಾಲಕೃಷ್ಣ ವಿಗ್ರಹವನ್ನು ಬ್ರಿಟಿಷರು ರಕ್ಷಣೆಯನ್ನು ಮಾಡಿ ಮದ್ರಾಸ್ ಮ್ಯೂಸಿಯಂನಲ್ಲಿ ತಗೊಂಡೋಗಿಟ್ಟಿದ್ದಾರೆ. ಈ ರೀತಿಯ ಒಂದು ಚಿತ್ರವನ್ನು ನಾವು ಕೃಷ್ಣ ಟೆಂಪಲ್ಗೆ ಎಂಟ್ರಿ ಆಗುವಾಗ ಅಲ್ಲಿರುವಂಥ ಹೆಬ್ಬಾಗಲಲ್ಲಿ ಕೂಡ ನೋಡ್ಬೋದು. ಸೇಮ್ ಅದನ್ನೇ ಇಲ್ಲಿ ಕಾಪಿ ಮಾಡಿ ಚಿಕ್ಕದಾಗಿ ಕೆತ್ತಿದ್ದಾರೆ ಅಷ್ಟೇ.
ಪೂರ್ವಕ್ಕೆ ಅಭಿಮುಖವಾಗಿರುವಂಥ ದ್ವಾರಬಾಗಿಲು ಇದು. ಇದನ್ನು ಸಂಪೂರ್ಣವಾಗಿ ವಾಸ್ತು ಪ್ರಕಾರ ನಿರ್ಮಾಣವನ್ನು ಮಾಡಿದ್ದಾರೆ. ಸ್ನೇಹಿತರೆ, ಈ ಕೃಷ್ಣ ಟೆಂಪಲ್ಗೆ ಸಂಬಂಧಿಸಿದಂತೆ ಒಂದು ಪುಟ್ಟ ಕಥೆಯನ್ನು ಹೇಳ್ತಾ ದೇವಸ್ಥಾನದ ಸುತ್ತಲೂ ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ವೈಭವದಿಂದ ಶ್ರೀಮಂತಿಕೆಯಿಂದ ಕೂಡಿದ್ದಂಥ ಒರಿಸ್ಸಾದ ಮೇಲೆ KrishnaDevaraya ರು ಆರರಿಂದ ಏಳು ವರ್ಷ ದಂಡಯಾತ್ರೆಯನ್ನು ಮಾಡಿ ಒರಿಸ್ಸಾದ ಗಜಪತಿ ಕೂಡಿಟ್ಟಿದ್ದಂಥ ಸಂಪತ್ತಿನ ಜೊತೆಗೆ ಗಜಪತಿಯ ಮಗಳು ಜಗನ್ಮೋಹಿನಿಯನ್ನು ಮದುವೆಯಾಗಿ Hampi ಗೆ ವಾಪಸ್ಸಾಗ್ತಾರೆ. ಆ ಒಂದು ದಿಗ್ವಿಜಯದ ನೆನಪಿಗೆ KrishnaDevaraya ರು ಒರಿಸ್ಸಾದಲ್ಲಿದ್ದಂಥ ಬಾಲಕೃಷ್ಣ ವಿಗ್ರಹವನ್ನು ತೆಗೆದುಕೊಂಡು ಬಂದು ಈ ಬಾಲಕೃಷ್ಣ ದೇವಾಲಯವನ್ನು ನಿರ್ಮಾಣ ಮಾಡ್ತಾರೆ. ಗಜಪತಿ ಪ್ರತಾಪರುದ್ರನ ಸಾಮ್ರಾಜ್ಯದಿಂದ ತಂದಂತಹ ಮುತ್ತು, ರತ್ನ, ಚಿನ್ನ, ಬೆಳ್ಳಿ, ವಜ್ರ ವೈಡೂರ್ಯವನ್ನೆಲ್ಲ ಈ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಂಥ ಬಾಲಕೃಷ್ಣನಿಗೆ ಅಲಂಕಾರ ಮಾಡಿ ದೇವಸ್ಥಾನ ಫಳಫಳ ಅಂತ ಹೊಳಿಬೇಕು ಆ ರೀತಿ ಮುತ್ತು ರತ್ನಗಳಿಂದ ಅಲಂಕಾರವನ್ನು ಮಾಡಿರ್ತಾರೆ ಬಾಲಕೃಷ್ಣನಿಗೆ. ಯಾಕಂದರೆ ಶ್ರೀ KrishnaDevaraya ರು ಸಂಪೂರ್ಣವಾಗಿ ಅವರನ್ನು ಅವರು ವಿಷ್ಣುವಿಗೆ ಸಮರ್ಪಿಸಿಕೊಂಡಿರ್ತಾರೆ. ರಾಯರ ಕಾಲದಲ್ಲಿ ಶಿವನ ಆರಾಧನೆ ಕಡಿಮೆಯಾಗಿ ರಾಜ್ಯದಲ್ಲಿ ಹರಿನಾಮ ಸ್ಮರಣೆ ಮತ್ತು ಹರಿಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ಶ್ರೀ KrishnaDevaraya ರು ಸಂಪೂರ್ಣವಾಗಿ ಅವರನ್ನು ಅವರು ವಿಷ್ಣುವಿಗೆ ಸಮರ್ಪಿಸಿಕೊಂಡಿರ್ತಾರೆ. ರಾಯರ ಕಾಲದಲ್ಲಿ ಶಿವನ ಆರಾಧನೆ ಕಡಿಮೆಯಾಗಿ ರಾಜ್ಯದಲ್ಲಿ ಹರಿನಾಮ ಸ್ಮರಣೆ ಮತ್ತು ಹರಿಭಕ್ತರು ಕೂಡ ಹೆಚ್ಚಾಗ್ತಾ ಹೋಗ್ತಾರೆ. ಹಕ್ಕಬುಕ್ಕರ ಕಾಲದಲ್ಲಿ ಅಂದರೆ ಸಂಗಮ ವಂಶದವರು ಶಿವನ ಆರಾಧಕರಾಗಿರ್ತಾರೆ. ನೀವು Hampi ಯಲ್ಲಿ ಎಲ್ಲೆಂದರಲ್ಲಿ ಶಿವಾಲಯಗಳು, ಶಿವನ ಲಿಂಗಗಳು, ನಂದಿ ವಿಗ್ರಹಗಳನ್ನ ಹೆಚ್ಚಾಗಿ ನೋಡಬಹುದು. ಆದರೆ ಶಿವನ ಆರಾಧನೆ ರಾಯರ ಕಾಲದಲ್ಲಿ ಸ್ವಲ್ಪ ಕಡಿಮೆ ಆಗ್ತಾನೆ ಬರುತ್ತೆ. ಸ್ನೇಹಿತರೆ, ರಾಯರು ಎಷ್ಟು ವಿಷ್ಣುವಿನ ಭಕ್ತರಾಗಿದ್ರು ಅನ್ನೋದಕ್ಕೆ ಸಾಕ್ಷಿನ ನಾವು ಇವತ್ತಿಗೂ ತಿರುಪತಿಯಲ್ಲಿ ಸಾಕ್ಷಿಗಳನ್ನು ನೋಡ್ಬೋದು. ತಿರುಪತಿ ವೆಂಕಟೇಶ್ವರನಿಗೆ ಚಿನ್ನದ ಕಿರೀಟವನ್ನು ಮಾಡಿಸಿಕೊಟ್ಟಿದ್ದು ಕೂಡ ಶ್ರೀ KrishnaDevaraya ರೇ. ಸದ್ಯ ಬ್ರಿಟಿಷರು ಆ ಕಿರೀಟವನ್ನು ಲೂಟಿ ಮಾಡಿಲ್ಲ, ಹಾಗೆ ಹಾಗಾಗಿನೇ ಇವತ್ತಿಗೂ ಕೂಡ ಹಾಗೆ ಉಳಿದುಕೊಂಡಿದೆ ತಿರುಪತಿಯಲ್ಲಿ. ಇನ್ನು KrishnaDevaraya ರು ಒರಿಸ್ಸಾದ ಮೇಲೆ ಯುದ್ಧ ಮಾಡೋದಕ್ಕೆ ಕಾರಣ ಏನು? ಒಬ್ಬ Hindu ರಾಜ ಮತ್ತೊಂದು Hindu ರಾಜ್ಯದ ಮೇಲೆ ಯಾಕೆ ಆರೇಳು ವರ್ಷ ದಂಡಯಾತ್ರೆಯನ್ನು ಮಾಡ್ದ ಅಂತ ನೋಡೋದಾದರೆ, ಶ್ರೀ KrishnaDevaraya ರ ತಂದೆ ನರಸನಾಯಕನಿಗೆ ಈ ಒರಿಸ್ಸಾದ ಗಜಪತಿಗಳು ಶತ್ರು ಸೈನ್ಯ ಬಹುಮನಿ ಸುಲ್ತಾನರ ಜೊತೆ ಸೇರಿಕೊಂಡು ಆಗಾಗ ತೊಂದರೆಯನ್ನು ಕೊಡ್ತಾ ಇದ್ರಂತೆ. ಅದರ ಜೊತೆಗೆ ಮೂರು ದುರ್ಗಗಳನ್ನು ಪ್ರತಾಪರುದ್ರ ಗಜಪತಿ ವಶಪಡಿಸಿಕೊಂಡಿರ್ತಾನೆ. ಆ ಮೂರು ದುರ್ಗಗಳನ್ನು ಗೆಲ್ಲಬೇಕು ಅಂತ ಶ್ರೀ KrishnaDevaraya ರು ಪಣವನ್ನು ತೊಟ್ಟು ಒರಿಸ್ಸಾವನ್ನು ಗೆದ್ದು ಅವರ ಸಾಮ್ರಾಜ್ಯವನ್ನು ವಶಪಡಿಸ್ಕೊಳ್ತಾರೆ. ಇನ್ನು ತಾಳಿಕೋಟೆ ಯುದ್ಧದಲ್ಲಿ ವೈಷ್ಣವ ದೇವಾಲಯಗಳ ಮೇಲೆ ಹೆಚ್ಚು ದಾಳಿಯಾಗೋದಕ್ಕೆ ಕಾರಣ ಏನು ಅಂತ ನೋಡೋದಾದರೆ, ನಾನು ನಿಮಗೆ ಮೊದಲೇ ಹೇಳ್ದಂಗೆ ಶ್ರೀ KrishnaDevaraya ರು ವಿಷ್ಣು ಆರಾಧಕರಾಗಿದ್ದರು. ಹಾಗಾಗಿ Hampi ಯಲ್ಲಿದ್ದಂಥ ಎಲ್ಲ ವೈಷ್ಣವ ದೇವಸ್ಥಾನದಲ್ಲಿ ದೇವರಿಗೆ ಅಪಾರ ಪ್ರಮಾಣದ ಚಿನ್ನಾಭರಣ, ಧನಕನಕಗಳನ್ನ ದಾನ ರೂಪದಲ್ಲಿ ದೇವಸ್ಥಾನಗಳಿಗೆ ರಾಯರು ಕಾಣಿಕೆಯಾಗಿ ಕೊಟ್ಟಿರ್ತಾರೆ. ಸಾವಿರದ ಐನೂರ ಅರವತ್ತೈದರ ತಾಳಿಕೋಟೆ ಯುದ್ಧದಲ್ಲಿ ಅಳಿಯ ರಾಮರಾಯನ ಮರಣದ ನಂತರ ಹಂಪಿಗೆ ಓಡಿ ಬಂದಂಥ ರಾಮರಾಯನ ತಮ್ಮಂದಿರು ಮತ್ತು ಸದಾಶಿವರಾಯರು ಕೈಗೆ ಸಿಕ್ಕ ಬೆಲೆ ಕಟ್ಟಲಾಗದ ಸಂಪತ್ತನ್ನು ಆನೆ, ಕುದುರೆ, ಒಂಟೆಗಳ ಮೇಲೆ ಪೆನುಗೊಂಡೆಗೆ ರಾತ್ರೋರಾತ್ರಿ ಸಾಗಿಸ್ಬಿಡ್ತಾರೆ. ವಿಜಯನಗರ ಸಾಮ್ರಾಜ್ಯದ ನಾಲ್ಕನೇ ರಾಜಧಾನಿಯಾದಂಥ ಪೆನುಗೊಂಡೆಗೆ ರಾಜಪರಿವಾರ ಮತ್ತು ಸಂಪತ್ತಿನ ಜೊತೆ ರಹಸ್ಯ ಮಾರ್ಗದಲ್ಲಿ ಹಂಪಿಯನ್ನು ಬಿಟ್ಟು ಹೊರಟೋಗ್ತಾರೆ. ಇದಾದ ಮೇಲೆ ಬಂದಂಥ ಡೆಕ್ಕನ್ ಬಹಮನಿ ಸುಲ್ತಾನರಿಗೆ ಅವರು ಅಂದುಕೊಂಡಷ್ಟು ಸಂಪತ್ತು ಅವರ ಕೈಗೆ ಸಿಗೋದಿಲ್ಲ. ಇದರಿಂದ ಕೋಪಗೊಂಡಂಥ ಬಹಮನಿ ಸುಲ್ತಾನರು ದೇವಸ್ಥಾನದ ಖಜಾನೆಗಳನ್ನು ಲೂಟಿ ಮಾಡೋಕ್ಕೆ ಶುರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಅತಿ ಹೆಚ್ಚು ಅಪಾರ ಪ್ರಮಾಣದ ಸಂಪತ್ತು ಸಿಕ್ಕಿದ್ದೇ ಅವರಿಗೆ ರಾಯರು ಕಟ್ಟಿಸಿದಂಥ ಈ ಬಾಲಕೃಷ್ಣ ದೇವಾಲಯ ಹಾಗೂ ವೈಷ್ಣವ ದೇವಾಲಯಗಳಲ್ಲಿ. ಇದೇ ಕಾರಣಕ್ಕೆ ಹಂಪಿಯಲ್ಲಿ ವೈಷ್ಣವ ದೇವಸ್ಥಾನಗಳನ್ನು ಹೆಚ್ಚು ದಾಳಿಗೊಳಗಾಗಿರೋದು ಅಂತ ಹೇಳ್ತಾರೆ ಇತಿಹಾಸಕಾರರು.
ತ್ರೀ ಡಿ ಮಾಡೋಣ, ಲೋಗೋ ತ್ರೀ ಡಿ ಮಾಡಕ್ ಬರುತ್ತೆ. ಬರುತ್ತೆ. ದೊಡ್ಡ ತ್ರೀ ಡಿ ಮಾಡುತ್ತೆ. ಸರಿ ಕೇಳಿದೆ, ತ್ರೀ ಡಿ ಮಾಡೋ ಅಂತ ಅವರೇ.